Hi everyone, welcome back to my new vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ತುಂಬಾ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ, ಕಣದ ಕೆಲಸ ಎಲ್ಲ ಮುಗೀತು. ಬೆಳಗ್ಗೆಯಿಂದನೇ ವ್ಲಾಗ್ನ ಶುರು ಮಾಡ್ತಾಯಿದ್ದೀನಿ. ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಮನೇಲೆಲ್ಲ ಆಗಂಗೆ ಬಿಟ್ಬಿಟ್ಟಿದ್ದೀನಿ. ಸ್ವಲ್ಪ ಕ್ಲೀನಿಂಗ್ ಮಾಡ್ಕೋಬೇಕು. ತಿಂಡಿಗೆ ಬಂದು ಅಕ್ಕಿ ಉಪ್ಪಿಟ್ಟು ಮಾಡಿದ್ದೀನಿ. ನಮ್ಮ ಮನೇಲಂತೂ ಈ ಟೈಮಲ್ಲಿ ಅಕ್ಕಿ ಉಪ್ಪಿಟ್ಟು ಜಾಸ್ತಿ ಮಾಡ್ತಾ ಇರ್ತೀವಿ. ಅಂದರೆ ಇದ್ಕಿದ ಬೇಳೆ ಕಾಳನ್ನು ಹಾಕಿ ಉಪ್ಪಿಟ್ಟು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಸಂಜೆ ಮೇಲೆ ಒಂದು ಫಂಕ್ಷನ್ ಇದೆ, ಫಂಕ್ಷನ್ಗೆ ಹೋಗಬೇಕು. ಚಿಕ್ಕಮ್ಮನೂ ಬಂದಿದ್ದಾರೆ ಬೆಳಗ್ಗೆನೆ. ಅವ್ರ ಅತ್ತೆ ಅಲ್ಲಿ ಅಳಿಯಿಂದ ಮಾತುಕತೆ ಮಾಮೂಲಿ ನಾರ್ಮಲ್ಲು. ಇಬ್ಬರು ಆಚೆ ಕಡೆ ಇದ್ದಾರೆ, ಏನೋ ಸೈಕಲ್ ಕೆಲಸ ಮಾಡಿಕೊಂಡು. ತಿಂಡಿ ರೆಡಿ ಆಗಿದೆ. ನಂದೀಶ್ ಅವ್ರಿಗೆ ಆಲ್ರೆಡಿ ಹಾಕ್ಕೊಟ್ಟೆ. ಚಿಕ್ಕಮ್ಮ ತಿಂದರು, ತಿಂತಾ ಇದ್ದಾರೆ ಅವರು. ನಾನು ಇವಾಗ ತಿಂಡಿ ತಿನ್ನಬೇಕು. ನೋಡೋಣ ಇವತ್ತಿನ ದಿನ ಎಲ್ಲ ಹೇಗಿರುತ್ತೆ ಏನೋ ಅಂತ ನಿಮ್ಮ ಜೊತೆನೂ ಶೇರ್ ಮಾಡ್ತೇನೆ. ಫಸ್ಟು ತಿಂಡಿ ತಿಂದು ಆಮೇಲೆ ಸಿಗ್ತೀನಿ. ಬೆಳಗ್ಗೆಯಿಂದನೇ ಫುಲ್ಲು ಬ್ಯುಸಿಯಾಗಿ ಹೋಗ್ಬಿಟ್ಟೆ ನಾನು. ಮತ್ತೆ ಅಂದರೆ ಸ್ವಲ್ಪ ಫಿಶ್ ಟ್ಯಾಂಕೆಲ್ಲ ಕ್ಲೀನ್ ಮಾಡಬೇಕಿತ್ತು, ಮನೆ ಕ್ಲೀನ್ ಮಾಡಬೇಕಿತ್ತು. ಹೆಂಗೋ ಚಿಕ್ಕಮ್ಮ ಬಂದ್ರೆ ಸ್ವಲ್ಪ ನನ್ನ ಜೊತೆ ಅವರು ಕೈ ಜೋಡಿಸಿದ್ರು. ಹಾಗಾಗಿ ತಿಂಡಿ ತಿಂದು ಸ್ವಲ್ಪನೂ ನಾವು ರೆಸ್ಟೇ ಮಾಡಲಿಲ್ಲ. ಮತ್ತು ಎಲ್ಲ ಸ್ವಲ್ಪ ಕ್ಲೀನ್ ಮಾಡೋದಕ್ಕೆ ಅಂತೇಳಿ ನಿಂತ್ಕೊಂಡ್ಬಿಟ್ಟೆ. ಸ್ವಲ್ಪ ಬೀರನ್ನು ಆರ್ಗನೈಸ್ ಮಾಡಬೇಕಾಗಿತ್ತು. ಇಲ್ಲಿ ನೋಡಿ, ನನ್ನ ಬೀರು ಎಲ್ಲ ನೀಟಾಗಿ ಮಾಡ್ಕೋಬೇಕಾಗಿತ್ತು. ಡ್ರೆಸ್ಸು ಇದೆಲ್ಲ ಫುಲ್ಲು ಮಿಸಿ ಮಿಸಿ ಆಗಿಬಿಟ್ಟಿತ್ತು. ಸ್ವಲ್ಪ ಮಾಡ್ಕೊಂಡಿದ್ದೀನಿ. ಇನ್ನು ನಂದೀಶ್ ಅವ್ರು ಮಾಡಬೇಕು, ರಕ್ಷಿದು ಮಾಡಬೇಕು. ಏನೇ ನಾವು ಎಷ್ಟೇ ಇದು ಮಾಡಿಕೊಂಡ್ರು ಗಡಿಬಿಡಿಲಿ ಹೋಗ್ಬೇಕಾದ್ರೆ ಬಟ್ಟೆ ಎಳೆಯೋದು ತೆಗಿಯೋದು, ಬಟ್ಟೆ ಎಳೆಯೋದು ತೆಗಿಯೋದು, ಇದೇ ರೀತಿಯೇ ಮಾಡ್ತಾಯಿರ್ತೀವಿ. ಆದಷ್ಟು ಮೆಸ್ಸಿ ಆಗ್ತಾ ಇರುತ್ತೆ. ಹಾಗಾಗಿ ಅದನ್ನು ಮಾಡ್ಕೊಂಡಿದ್ದೀನಿ. ಇವಾಗ ಚಿಕ್ಕಮ್ಮರೆಲ್ಲ ರೆಡಿ ಆಗ್ತಾಯಿದ್ದಾರೆ, ನಾನು ರೆಡಿ ಆಗಬೇಕು. ಸ್ಯಾರಿ ಎಲ್ಲ ಹಾಕ್ಕೊಂಡು ಯಾವ ಸ್ಯಾರಿ ಹಾಕ್ಕೊಳ್ಳೋದು ಏನೋ, ಫಂಕ್ಷನ್ಗೆ ಹೋದಾಗೆಲ್ಲ ಇದೇ ಒಂದು ಡೌಟು. ಫಸ್ಟು ಸ್ಯಾರಿನ ಸೆಲೆಕ್ಟ್ ಮಾಡಿಕೊಂಡು ರೆಡಿ ಆಗೋಣ. ಚಿಕ್ಕಮ್ಮರೂ ಹಂಗೆ ರೆಡಿ ಆಗ್ತಾಯಿದ್ದಾರೆ. ಫಸ್ಟು ರೆಡಿಯಾಗಿ ಆಮೇಲೆ ಮತ್ತೆ ಸಿಗ್ತೀನಿ. ಯಾವ ಸೀರೆ ಏನು ಅಂತ ನನಗೂ ಇನ್ನೂ ಕನ್ಫ್ಯೂಷನಲ್ಲಿದ್ದೀನಿ ಯಾವ್ದು ಹಾಕ್ಕೊಳ್ಳೋದು ಅಂತ. ಚಿಕ್ಕಮ್ಮ ಆಲ್ರೆಡಿ ರೆಡಿ ಆಗ್ತಾಯಿದ್ದಾರೆ. ಬನ್ನಿ ಫಸ್ಟು ಸೀರೆನ ಸೆಲೆಕ್ಟ್ ಮಾಡೋಣ. ಫುಲ್ಲು ಟ್ರೆಡಿಷ್ನಲಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ಅಂದರೆ ರಿಸೆಪ್ಷನ್ಗೆ ಹೋಗೋ ಥರ ಅಲ್ಲ, ಧಾರೆಗೆ ಹೋಗೋ ಥರ ರೆಡಿ ಆಗಿದ್ದೀನಿ. ಇವತ್ತು ಯಾಕೋ ಗೊತ್ತಿಲ್ಲ, ಚೌಲಿ ಹಾಕೋಬೇಕು ಅಂತ ಅನ್ನಿಸ್ತು ನನಗೆ. ಅದಕ್ಕೆ ಈ ರೀತಿ ಚಿಕ್ಕಮ್ಮರಿದ್ರಲ್ಲ ಅವರು ನೀಟಾಗಿ ಜಡೆ ಹಾಕ್ಕೊಡ್ತಾರೆ ಅಂತ ಹೇಳಿ ಹಾಕಿಸ್ಕೊಂಡು ಈ ರೀತಿ ರೆಡಿ ಆಗಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಚಿಕ್ಕಮ್ಮ ಹೇಳ್ತಾಯಿದ್ರು, ಹಿಂದೆಯಿಂದ ಸೂಪರಾಗಿ ಕಾಣಿಸ್ತಾ ಇದೆಯಾ ಕಣೇ ಅಂತ ಹೇಳ್ಬಿಟ್ಟು. ಇದಕ್ಕೆ ಹೂವು ಮುಡ್ಕೊಂಡ್ರೆ ಆಯಿತು. ಚಿಕ್ಕಮ್ಮರ ಪಾಪ ಕನಕಾಂಬ್ರ ಹೂವು ತೊಗೊಂಬಂದು ಕಟ್ಟಿದ್ದಾರೆ. ನಾನು ಅದನ್ನು ಮುಡ್ಕೊಳ್ಳಲ್ಲ ಅಂತ ಹೇಳಿ ಮುಡ್ಕೋತಾ ಇಲ್ಲ. ಚಿಕ್ಕಮ್ಮ ತೊಗೊಬಂದು ಮುಡ್ಸೋಕೆ ಬಂದ್ರೂ ನನಗಿಷ್ಟ ಇಲ್ಲ. ನಾನು ಮುಡ್ಕೊಳ್ಳಲ್ಲ ಅಂದರೆ ಮುಡ್ಕೊಳ್ಳಲ್ಲ ಅಂತೇಳಿ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ. ನಮ್ಮ ಅತ್ತೆ ಅದಕ್ಕೆ ಹೇಳ್ತಾಯಿದ್ರು, ನಾನು ಜಡೆ ನೋಡ್ಬಿಟ್ಟು, ನೀನು ಇನ್ನೂ ಒಂದ್ಸರಿ ಏನಾದರೂ ಜಡೆ ಕಟ್ ಮಾಡಿಸಿದ್ರೆ ನನಗೂ ನಿನಗೂ ಜಗಳ ಆಗುತ್ತೆ ಅಂತ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಮಾಡಿದ್ದಾರೆ. ಅವರು ರಿಯಲ್ ಕೂದಲಲ್ಲಿ ಅವಾಗ ಎಣಿಸ್ಕೊಂಡಿರೋದು. ತುಂಬ ಹಳೇ ಚೌಲಿ. ನನಗೆ ಯಾಕೋ ಇವತ್ತು ತುಂಬ ಟ್ರೆಡಿಷ್ನಲಾಗಿ ರೆಡಿ ಆಗಬೇಕು ಅನಿಸ್ತು. ಹಾಗಾಗಿ ಈ ರೀತಿ ರೆಡಿಯಾಗಿದ್ದೀನಿ. ಚಿಕ್ಕಮ್ಮರಲ್ಲಿ ಯಾವ ರೀತಿ ರೆಡಿಯಾಗಿದ್ದಾರೆ ತೋರಿಸ್ತೀನಿ. ಅವ್ರ ಫೋಟೋಸ್ ತೆಗಿಬೇಕಂತೆ. ನಮ್ಮದೆಲ್ಲ ಆಯಿತು, ಇವಾಗ ಚಕ್ ಅಂತ ಹೊರಡಬೇಕು.
ಅವ್ರನ್ನ ತೋರಿಸ್ತೀನಿ ಬನ್ನಿ. ಅಲ್ಲಿ ಕೇಳಂಟಿ, ಅದು ತಗೊಳ್ಳಂಟಿ, ಯಾಕೊಳ್ಳಂಟಿ ಎತ್ಕೊಂಡು. ನೋಡಿ, ಎಲ್ಲರೂ ರೆಡಿಯಾಗಿದ್ದೀವಿ. ಒಬ್ರಿಗಿಂತ ಒಬ್ಬರು ಡಾರ್ಕ್ ಕಲರ್ ಸ್ಯಾರಿನೇ ಹಾಕ್ಕೊಂಡು ರೆಡಿಯಾಗಿ ಹೊರಟ್ವಿ. Ready to go.
ಇವಾಗ ಮನೆಯಿಂದ ಹೊರಟು ನಾವು ಮಾಗಡಿಗೆ ಬಂದ್ವಿ. ಚಿಕ್ಕಮ್ಮರೆಲ್ಲ ರೇಗಿಸ್ತಾಯಿದ್ರು, ಮಾಗಡಿಗೆ ಎಂತಕ್ಕೆ ಬಂದ್ರಿ ನೀವು, ಮಾಗಡಿಗೆ ಎಂತಕ್ಕೆ ಬಂದ್ರಿ ಅಂತ ಹೇಳ್ಬಿಟ್ಟು. ನಂದೀಶ್ ಅವರು ಹೇಳಿದ್ರು, ನಾನು ಹೋಗಿ ಕೊಡಿಸ್ತೀನಿ ನಡಿ ಅಂತ ಹೇಳ್ಬಿಟ್ಟು. ಅದಕ್ಕೆ ಚಿಕ್ಕಮ್ಮರೆಲ್ಲ, ಅಂದರೆ ನಮ್ಮ ಎರಡನೇ ಚಿಕ್ಕಮ್ಮ ತುಂಬ ಕಾಮಿಡಿ ಮಾಡ್ತಾರೆ ಅಂತ ಹೇಳ್ತೀನಿ, ನನ್ನ ವ್ಲಾಗ್ಸ್ ನೋಡೋರಿಗೆ ಗೊತ್ತಿರುತ್ತೆ. ಅವರು ರೇಗಿಸ್ತಾಯಿದ್ರು, ಅವಳಿಗೆ ಮಾತ್ರ ಯಾಕೆ ನಮಗೂ ಕೊಡಿಸು ಅಂತ ಹೇಳ್ಬಿಟ್ಟು. ಹೂ ವಿಚಾರದಲ್ಲಿ ನಂದೀಶ್ ಅವ್ರು ಆ ಥರ ಎಲ್ಲ ಮಾಡಲ್ಲ, ಸುಮ್ಮನೆ ರೇಗಿಸ್ತಾಯಿದ್ರು ಅಷ್ಟೇನೆ. ಆಂಟಿನೂ ರೇಗಿಸ್ತಾಯಿದ್ರು ಮತ್ತು ನಂದೀಶ್ ಅವರು ರೇಗಿಸ್ತಾಯಿದ್ರು ಅಷ್ಟೇನೆ. ಅವು ಎಷ್ಟೇ ಇದಾದ್ರೂ ಕೊಡಿಸ್ತಾರೆ. ಒಂದು ಮೊಳ 100 ರೂಪಾಯಿನೋ ಇತ್ತು ನಾನು ತೊಗೊಂಡಾಗ. ಆಯಿತು ತೊಗೋ ಅಂತ ಹೇಳಿ ನಂದೀಶ್ ಅವ್ರು ಕೊಡಿಸಿದ್ರು. ಚಿಕ್ಕಮ್ಮರೆಲ್ಲ ಕರೆಕ್ಟಾಗಿ ಹೂ ಕನಕಾಂಬ್ರ ಹೂ ಮುಡ್ಕೊಂಡಿದ್ರಲ್ವ, ಹಾಗಾಗಿ ಅವರೇನು ಮಲ್ಲಿಗೆ ಹೂವು ಅಷ್ಟೊಂದೇನು ಇದು ಮಾಡೋದಿಲ್ಲ. ನನಗೇನೇನೆ, ನಾನು ಮಲ್ಲಿಗೆ ಹೂವು ತುಂಬ ಫೇವರು, ಮತ್ತು ಬೇರೆ ಹೂವು ಯಾವುದು ಮುಡ್ಕೊಳ್ಳೋದೇ ಇಲ್ಲ ನಾನು. ಹಾಗಾಗಿ ಮಲ್ಲಿಗೆ ಹೂವನ್ನೇ ಕೊಡಿಸ್ತಾರೆ ನಂದೀಶ್ ಅವರು, ಬೇರೆ ಹೂ ಮುಡ್ಕೊಳ್ಳಲ್ವಲ್ಲ ಅಂತ. ಎಷ್ಟು ಚೆನ್ನಾಗಿ ನಾವು ರೆಡಿಯಾಗಿದ್ರು ಒಂದು ಸ್ವಲ್ಪ ಹೂ ಮುಡ್ಕೊಂಡಿಲ್ಲ ಅಂತ ಅಂದರೆ ಅದಕ್ಕೆ ಕಳೆನೇ ಬರಲ್ಲ. ಅಂದರೆ ಟ್ರೆಡಿಷ್ನಲ್ಲಾಗಿ ರೆಡಿ ಆದಾಗ ಹೂವೇ ಮೇನು ಇಂಪಾರ್ಟೆಂಟು ಅಲ್ವಾ ಹೆಣ್ಮಕ್ಳಿಗೆ. ಚಿಕ್ಕಮ್ಮರು ಚಳಿ ಅಂತ ಫುಲ್ಲು ಕವರ್ ಆಗಿಬಿಟ್ಟಿದ್ರು. ನಾನು ವೀಡಿಯೋಸ್ ಮಾಡ್ಕೋತಾ ಇದ್ನಲ್ಲ, ಆವಾಗ ರೇಗಿಸ್ತಾ ಇದ್ದೆ, ಚಳಿನ ಇಷ್ಟೊಂದು ಚಳಿನ ನಿಮಗೆ ಅಂತ. ಅವ್ರು ಸ್ವಲ್ಪನೂ ಚಳಿ ತಡ್ಕೊಳ್ಳೋದಿಲ್ಲ, ಸಿಕ್ಕಾಪಟ್ಟೆ ಚಳಿ ಆಗ್ತಾಯಿತ್ತು ಅವ್ರಿಗೆ. ನಾನು ಬೇರೆ ವಿಂಡೋ ತೆಗೆದ್ಬಿಟ್ಟಿದ್ನಲ್ವ, ಹಾಗಾಗಿ ಫೈನಲಾಗಿ ನಾವು ರಿಸೆಪ್ಷನ್ ಸ್ಟಾರ್ಟ್ ಆಗಿತ್ತು. ನಾವು ಬಂದಾಗ ಜಸ್ಟ್ ಸ್ಟಾರ್ಟ್ ಆಯಿತು. ಒಂದು 2 ನಿಮಿಷ ಕೂತಿದ್ವಿ ನಾವಿನ್ನೂ, ಬಂದು ಸ್ಟಾರ್ಟ್ ಆಗಿರಲಿಲ್ಲ. ಬಂದು ಒಂದು 2 ನಿಮಿಷ ಕೂತ್ಕೊಂಡ್ವಿ, ಆಮೇಲೆ ರಿಸೆಪ್ಷನ್ ಸ್ಟಾರ್ಟ್ ಆಯಿತು. ಎಲ್ಲರೂ ಇನ್ನೊಬ್ಬರು ಚಿಕ್ಕಮ್ಮರು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ವಿ. ಎಲ್ಲರೂ ಬಂದಮೇಲೆ
ಯಾರು ಕಾಣಿಸ್ತಾನೆ ಇಲ್ಲ ಸರಿಯಾಗಿ.
ಸ್ಟೇಜ್ ಮೇಲೆ ಫೋಟೋಸ್ ಎಲ್ಲ ತೆಗೆಸ್ಕೊಂಡು ಚಿಕ್ಕಮ್ಮ ಊಟಕ್ಕೆ ಹೋಗ್ತಾಯಿದ್ರು. ನಾನು ಒಂದೆರಡೆರಡು ಫೋಟೋಸ್ ತೆಗೆಸ್ಕೊಂಬರ್ತೀನಿ ಅಂತ ಹೇಳಿಬಿಟ್ಟು ಬಂದೆ. ಹೊರಡೋ ಗಡ್ಬಿಡಿಲಿ ನನ್ನ ಮನೇಲೂ ಫೋಟೋಸ್ ತೆಗೆಸ್ಕೊಳ್ಳಿಲ್ಲ. ಹೆಣ್ಮಕ್ಳಿಗೆ ರೆಡಿ ಆದಾಗ ಫೋಟೋಸ್ ತೆಗೆಸ್ಕೊಳ್ಳೋದೇ ಒಂದು ಕ್ರೇಜ್ ಅಲ್ವಾ ಒಂಥರ, ಎಲ್ಲ ಹೆಣ್ಮಕ್ಳಿಗೂ ಹಾಗೇ. ಅಲ್ಲಿಂದ ಊಟಕ್ಕೆ ಬಂದ್ವಿ. ಊಟ ಅಂತೂ ತುಂಬಾ ಚೆನ್ನಾಗಿ ಮಾಡಿಸಿದ್ರು. ಹೋಳ್ಗೆ ಊಟ ಮಾಡಿಸಿದ್ರು, ಮತ್ತು ಇದ್ಕಿದ ಬೇಳೆ ಸಾಂಬಾರು, ಮುದ್ದೆ, ಒಂದಕ್ಕಿಂತ ಒಂದು ಕಾಂಬಿನೇಷನ್ ತುಂಬ ಚೆನ್ನಾಗಿತ್ತು. ನಾನು ಅದಕ್ಕೆ ನಂದೀಶ್ ಅವ್ರಿಗೆ ಹೇಳ್ತಾಯಿದ್ದೆ, ಎಷ್ಟು ಚೆನ್ನಾಗಿ ಅಡುಗೆ ಮಾಡಿಸಿದ್ರಲ್ವಾ ಅಂತ ಹೇಳ್ಬಿಟ್ಟು. ಹೇಳ್ತಾರಲ್ಲ, ಒಂದಕ್ಕಿಂತ ಒಂದು ಸೈಡ್ ಹೊಡಿಯೋ ಥರ ಇರುತ್ತೆ ಅಂತ ಹೇಳಿ, ಆ ಥರ ಇತ್ತು. ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಡೋದಕ್ಕೆ ಅಂತ ಬಂದ್ವಿ. ಚಿಕ್ಕಮ್ಮರು ನನ್ನ ಏರವಳಿಗೆ ಬನ್ನಿ ಅಂತ ಫೋರ್ಸ್ ಮಾಡ್ತಾಯಿದ್ರು.
ಹಾಂ, ಸೂಪರ್ ಅಳಿಯ.
ಅಲ್ಲಿ ಗುಮ್ಮನ್ಬಿಟ್ಟು ನಿಂದೇ ರಾಜ್ಯ.
ನೀವು ಬಸ್ ಹತ್ತಿ.
ಯಾರವಳಿಗೆ ಹೋಗಾರ ಎಷ್ಟು ಜನ? ಫೋನ್ ಅಂತೆ.
ನೀವಿಬ್ರು ಏರವಳ್ಳಿಗೆ ಹೋಗಿ, ನಾವು ಹಿಂಗೆ ಏಳ್ಗಳಿ ಹೊಂಟೈತಿರಿ.
ಬಾ ಮಾತಾಡ್ಬೇಡ, ಬರ್ ನಮ್ಮೂರ್ಗ್ ಬರಲ್ಲ ಅಂದ್ಮೇಲೆ ಮಾತಾಡ್ಬೇಡ ನೀವು. 10 ಗಂಟೆಗೆ ತಿಂಡಿ ತಿನ್ಬಿಡು. ನಿಶುನ್ ತಿಂಡಿ ಮಾಡ್ಕೊಬಿಡು ನಿಶು.
ಮಾಡಲ್ಲ.
ನಂದಿ ಕೈಲಿ ಎರವಳಿ ಕುಡ್ಸ್ಕೊಬಿಡು. ಸಂಜೆ ಮೇಲೆ ಇದಕ್ ಹೋಗೋಣ, ಇಲ್ಲಾಂದ್ರೆ ಮಂಗಳವಾರ ಬೆಳಗ್ಗೆ ಹೋಗೋಣ. ಇದು ಐಸ್ ಕ್ರೀಮ್ ನಾಲ್ಗೆ ಅಲ್ಲಿ ಹೊಳ್ತಾ ಇಲ್ಲ.
ಮನೆಗೆ ಬಂದ್ವಿ. ಟೈಮ್ ಆಲ್ರೆಡಿ 11:30 ಆಗಿದೆ. ಫುಲ್ಲು ಟಯರ್ಡ್ ಆದಂಗೆ ಆಗಿದೆ. ಡ್ರೆಸ್ ಚೇಂಜ್ ಮಾಡಿ, ಫೇಸ್ ವಾಶ್ ಮಾಡಿ ಎಲ್ಲ ಆಯಿತು. ಇವಾಗ ಮಲ್ಕೋಬೇಕು. ಡ್ರೆಸ್ ಎಲ್ಲ ಹಂಗಂಗೆ ಬಿದ್ದಿದೆ, ಬೆಳಗ್ಗೆ ಎದ್ದು ಚೇಂಜ್ ಮಾಡಿದ್ರಾಯಿತು. ಈ ಹೂವು ನೋಡಿ ನಂಗೆ ನಗು ಬರ್ತಾಯಿದೆ, ಯಾಕಂದರೆ ಇಷ್ಟು ಹೂವಕ್ಕೆ 100 ರೂಪಾಯಿ ಕೊಟ್ಟು ತೊಗೊಂಡು ಮುಡ್ಕೊಂಡು ಚಿಕ್ಕಮ್ಮವ್ರ ಜೊತೆ ಜಗಳ ಮಾಡಿಕೊಂಡು ಹೋದೆ. ಅವ್ರು ಕನಕಾಂಬ್ರ ಹೂವು ಮುಡ್ಕೊ ಅಂತ. ನಾನು ಮಲ್ಲಿಗೆ ಹೂವು ಬಿಟ್ಟರೆ ಸಾಮಾನ್ಯವಾಗಿ 99% ಬೇರೆ ಯಾವುದೇ ಹೂವೂ ಮುಡಿಯೋದಿಲ್ಲ. ಹಾಗಾಗಿ ಪಾಪ ನನಗೋಸ್ಕರ ಸ್ವಲ್ಪ ನನಗೆ ಶಾರ್ಟ್ಕಟ್ಟಲ್ಲಿ ಹೋಗ್ಬೋದಾಗಿತ್ತು. ಇಲ್ಲ, ನಾನು ಮಲ್ಲಿಗೆ ಹೂವು ಬೇಕೇ ಬೇಕು ಅಂತ ಹೇಳಿದ್ದಕ್ಕೆ ನಂದೀಶ್ವರ ಪಾಪ ಹಂಗೆ ಕರ್ಕೊಂಡೋಗಿ ಹೂವು ಕೊಡ್ಸ್ಕೊಂಡು ಕರ್ಕೊಂಡೋದ್ರು. ಕೆಲವೊಂದು ಸರಿ ಏನೇನೋ ದುಬಾರಿ ಗಿಫ್ಟೆಲ್ಲ ಕೊಡ್ಸಿದ್ರೆ ಇಷ್ಟ ಆಗ್ಬಿಡುತ್ತೆ ಹೆಣ್ಮಕ್ಳಿಗೆ ಅಂತ ಅನ್ಕೋತಾರೆ. ಆ ರೀತಿ ಏನೂ ಇಲ್ಲ, ಹೆಣ್ಮಕ್ಳಿಗೆ ಜಾಸ್ತಿ ಖುಷಿ ಆಗೋದೇನು ಅಂದರೆ ಗಂಡ ಯಾವಾಗಲೂ ಜೊತೇಲಿರಬೇಕು, ನಾವು ಕೇಳಿದ ತಕ್ಷಣ ಮಲ್ಲಿಗೆ ಹೂವು ಕೊಡಿಸ್ಬೇಕು, ಮತ್ತು ನಾವೇನಾದರೂ ತಿನ್ನೋದೇನಾದರೂ ಕೇಳಿದಾಗ ಕೊಡಿಸ್ಬೇಕು. ಈ ರೀತಿ ಚಿಕ್ಕ ಚಿಕ್ಕ ಪುಟ್ಟ ಆಸೆಗಳಲ್ಲೇನೇ ಅವರ ಖುಷಿನ ಕಂಡ್ಕೋತಾರೆ. ಎಲ್ಲೋ ಕೆಲವೊಬ್ರು ಅಷ್ಟೇ, ನೀನೇನು ದುಬಾರಿ ಗಿಫ್ಟ್ ಕೊಡಿಸ್ಬೇಕು ಅಂತ ಕೇಳೋದು. ನನಗಂತೂ ಇಷ್ಟರಲ್ಲೇ ಖುಷಿ. ಹೂದ ಕಥೆನೇ ಆಯ್ತು. ಅದಕ್ಕೆ ಚಿಕ್ಕಮ್ಮ ರೇಗಿಸ್ತಾ ಇದ್ರು, ನೋಡು ನೀನು 100 ರೂಪಾಯಿ ಕೊಟ್ಟು ತೊಗೊಂಬಂದೆ, ಇಷ್ಟು ಬೇಗ ಬಾಡಾಯಿತು, ನೀನು ಬೆಳಗ್ಗೆ ಮುಡ್ಕೊಳ್ಳೋದಕ್ಕಾಗಲ್ಲ, ನಮ್ಮವು ಆದರೆ ಮತ್ತೆ ಬೆಳಗ್ಗೆ ನಾವು ಮುಡ್ಕೋಬೋದು ಅಂತ ಹೇಳಿ. ಅವ್ರು ಕನಕಾಂಬ್ರ ಹೂವನ್ನ ಮುಡ್ಕೊಂಡಿದ್ರು. ನನಗಿಷ್ಟ ಆಗಲಿಲ್ಲ ಯಾಕೋ ಇವತ್ತು ಸ್ವಲ್ಪ ಫ್ರೀ ಹೇರ್ನ ಬಿಟ್ಟು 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 ನನಗೆ ಯಾಕೋ ಈ ರೀತಿ ಇಷ್ಟ ಆಗಲಿಲ್ಲ. ಸ್ವಲ್ಪ ಜಡೆ ಎಲ್ಲ ಎಣ್ಸ್ಕೊಂಡು ಹೋಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಂದು ನಂದೀಶ ಸ್ವಲ್ಪ ಹಾಗೆ ನಾರ್ಮಲಾಗಿ ದೃಷ್ಟಿನೂ ತೆಗೆದ್ರು. ಇವಾಗ ಮಲ್ಕೋಬೇಕು, ಚೆನ್ನಾಗಿ ನಿದ್ದೆ ಬರ್ತಾ ಇದೆ. ಮಲ್ಕೊಂಡಿದ ತಕ್ಷಣ ಬೇಕಂದರೆ ನಿದ್ದೆ ಬರಲ್ಲ ನೋಡಿ.
ನೆಕ್ಸ್ಟ್ ಡೇ ಇದೇ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ, ನೋಡೋಣ. ಈ ವ್ಲಾಗ್ನ ನಾನು ಇಷ್ಟಕ್ಕೆ ಸ್ಟಾಪ್ ಮಾಡಿಬಿಟ್ಟು ನೆಕ್ಸ್ಟ್ ಡೇನೂ ನೋಡೋಣ, ಇದನ್ನೇ ಕಂಟಿನ್ಯೂ ಮಾಡ್ತೀನಿ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಮಲ್ಕೊಂಡು ನಿದ್ದೆ ಮಾಡೋಣ. ನೆಕ್ಸ್ಟ್ ಡೇ ಸಿಗ್ತೀನಿ.